ತೆಗಿದ್ರಿ ಮೊದಲು.
ನಾನು ಮುಂಚೆ ಸರ್ಕಾರಿ ಕೆಲಸದಲ್ಲಿದ್ದೆ, ನಿವೃತ್ತಿ ಆದೆ.
ಹಾಂ, ಅದೇ ಅದೇ.
ಹೆಂಗೆ ಮಾತುಗಳು ಚೆನ್ನಾಗಿರ್ತಾವ?
ಹಾಂ
ನಮ್ಮ ಮಾತುಗಳು ಚೆನ್ನಾಗಿರ್ತಾವ ಅಂದೆ.
ಹಾಂ, ಚೆನ್ನಾಗಿರ್ತವೆ.
ಅದೇ ಅದೇ, ಯಾಕಂದ್ರೆ ಮಾತುಗಳು ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ.
ಹೌದೌದು ಹೌದು, ನಿಜ ಹೇಳಿ ಸರ್.
ಮನಸ್ಸು ಬಿಚ್ಚಿ ಮಾತಾಡಬೇಕು. ಮನಸ್ಸು ಬಿಚ್ಚಿ ಮನುಷ್ಯ ಮಾತಾಡಿದ್ರೆ ಆರೋಗ್ಯ ತುಂಬಾ ವೃದ್ಧಿ ಆಗುತ್ತೆ, ಮನಸ್ಸಲ್ಲಿರೋ ಕಾಯಿಲೆ ಹೋಗ್ಬಿಡುತ್ತೆ.
ಹೌದು, ಅದೇ ನಿಜನೇ.
ಆಮೇಲೆ ಒಳ್ಳೆ ಒಳ್ಳೆ ಮಾಲ್ ತಂದಿದ್ದೀರಿ ಈ ಸಲ.
ಹಾಂ, ಹ್ಞೂ ಸರ್.
ಹಾಂ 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 ಹಾಂ. ಆಮೇಲೆ ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಅವು 28, 30,000, 35, ಹ್ಞೂ, ಹ್ಞೂ, 32,000.
ಹಾಂ, 28 30, 28 30 32, 28ರಿಂದ 32. ರೇಟ್ ಸ್ವಲ್ಪ ದುಬಾರಿನೇ ಈಗ ಅಲ್ವಾ?
ಹೌದು ಸರ್, ಎಲ್ಲೂ ಸಿಗ್ತಾಯಿಲ್ಲ.
ಈಗ ಹಬ್ಬಗಳಲ್ವಾ, ಹಬ್ಬ ಅಲ್ವಾ? ಈಗ ನೋಡಿ, ಯುಗಾದಿ ಇದೆ, ರಂಜಾನ್ ಇದೆ, ಬಕ್ರೀದ್ ಇದೆ, ಊರ ಹಬ್ಬಗಳಿದಾವೆ ಅಲ್ವಾ?
ಅಲ್ಲಿ ಹೋಗಿ ಒಂದು 6 ಆತೈತೆ ಸರ್. ಹ್ಞೂ
ಇನ್ನು 5-6 ತಿಂಗಳಂತೂ ರೇಟ್ಗಳು ದುಬಾರಿನೇ ಅಲ್ವಾ? ಬಕ್ರೀದ್ ಇದೆ, ರಂಜಾನು, ಯುಗಾದಿ, ಆಮೇಲೆ ಊರ ಹಬ್ಬಗಳು, ಜಾತ್ರೆ. ಇನ್ನು 6-7 ತಿಂಗಳು ಒಳ್ಳೆ ವ್ಯಾಪಾರ ಮಾಡ್ಬೋದು. ಗುಬ್ಬಿ ಬಂದಿದ್ರಾ?
ಹ್ಞೂ, ಗುಬ್ಬಿ ಒಂದು 10 ಕೊಟ್ಟೆ.
ನಾನು ಹೌದಾ? ಹಾಂ ಹಾಂ, ಗುಬ್ಬಿ ಬಿಡಿ, ಅದು ಒಂಥರ ಗಂಡು ಸಂತೆ ಇದ್ದಂಗೆ ವ್ಯಾಪಾರ ಆದ್ರೆ.
ಇಲ್ಲರಿಲ್ಲ, ಆಚೆ ವಾರ ಇಲ್ಲವೇ ಇಲ್ಲ.
ಇಲ್ಲಿ ಇಲ್ಲ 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 ಅಲ್ವಾ? ಓಹ್, ತಂದಿಲ್ಲ? ಹೌದಾ? ಆಮೇಲೆ ಏನು ಬೆಲೆ ಕಟ್ಟಿದ್ದಾರೆ ಈ ಸಲ? 35 36. ಏನು ಕುರಿಗಳು ಸಿಗ್ತಾ ಇಲ್ವಾ? ಹಿಂಗೆ ಕುರಿ ಸಿಗ್ತಾ ಇಲ್ವಾ?
ಯಾವ್ದಾದ್ರು ಕಮ್ಮಿ ದುಡ್ಡಿಂದ ಹೇಳ.
ವೀಕ್ಷಕರೇ, ಈ ಸಲ ಆಡುಗಳು ಜಾಸ್ತಿ ಬಂದವೆ, ಮೇಕೆಗಳು ಕೂಡ ಜಾಸ್ತಿ ಬಂದವೆ ಅಲ್ವಾ? ಆಡು ಮೇಕೆಗಳು ಎರಡೂ ಜಾಸ್ತಿ ಬಂದವೆ ಅಲ್ವಾ?
ಹೌದು, ಎಲ್ಲ ದಿನ ನಮ್ಗೆ ಗಂಡ್ಸಂತ ಇದೆ.
ಅಲ್ವಾ? ಹ್ಮ್ ಹ್ಮ್ ಆಗುತ್ತೆ, ವ್ಯಾಪಾರ ಆಗುತ್ತೆ, ಖಂಡಿತ ವ್ಯಾಪಾರ ಆಗುತ್ತೆ. ಈ ಮಾರ್ಕೆಟಿನ ಹೀರೋ ಯಾರಪ್ಪ?
ಇಲ್ಲೆಲ್ಲ ಹೋಗ್ತಾರೆ ಅಣ್ಣ, ತೋರಿಸ್ತೀನಿ.
ಮಗ ಇಲ್ಲಿ ಬೀಡಿ ಸತ್ತ ನೋಡು.
ಅವನಾ? ಅವನಾ? ಬಟ್ ನೀನೇ ಹುಡುಗ ಇದೆಯಾ, ನಿನ್ಗೆ ಹೇಳ್ಬೋದಲ್ವಾ?
ಇಲ್ಲ ನಾವು ಅವ್ರಿಗೆ ಮುಂದೆ ಚಿಕ್ಕವರಲ್ವಾ?
ಆದ್ರೂ ಒಂದ್ ಸಂತೆಗೆ ಹೀರೋನು ಯಾರು ಅಲ್ಲ, ಈ ಯಾರು ಅಲ್ಲ, ಎಲ್ಲರೂ ಹೀರೋಗಳೇ. ಏನಂತೀರ?
ಕರೆಕ್ಟ್ ಬಿಡಿ.
ಸುಮ್ಮನೆ ತಮಾಷೆ ಕೇಳಿದೆ, ಮಾತಾಡ್ಬೇಕಷ್ಟೇ. ಎಲ್ಲಿ ಹುಡುಗ ಬರ್ಲಿಲ್ವಾ? ಹುಡುಗ ಎಕ್ಸಾಮು ಒಳ್ಳೆ ವ್ಯಾಪಾರ ಮಾಡ್ತಾನ್ರಿ ಅವನು.
70,000 ఫోన్ పే చేస్తారా? వాళ్ళు నాటి మేకలు నేను చెప్పింది దానికే జనాలు పోకండి. ఎవరెవరు ఇష్టం పడినారు. తూకాలు ఉన్నాయి.
ವೀಕ್ಷಕರೇ, ಆಡುಗಳು ಜಾಸ್ತಿ ಬಂದವೆ, ಮೇಕೆಗಳು ಕೂಡ ಜಾಸ್ತಿ ಬಂದವೆ. ನೋಡಿ, ಎಲ್ಲೆಲ್ಲೋ ವಾತ ಮತ್ತು ಆಡುಗಳೇ ಕಾಣ್ತವೆ. ಬೆಳಗಿನ ಸುಮಾರು 7 ಗಂಟೆ, 7, 7:30 ಗಂಟೆಯ ಜಾವದ ಹೊತ್ತು. ನಾನು ಸ್ವಲ್ಪ ಬೇಗನೆ ಬಂದೆ. ಬರೀ ಏನು ಬೆಲೆ ಕಟ್ಟಿದ್ಯಾ?
ಇಲ್ಲ ಸರ್, ಕೊಡವಲ್ಲ, ಸುಮ್ಮನೆ ಕ್ಯಾಶ್ ಹೊಡ್ಕೊಂಬಂದಿರೋದು.
ಆ ಕಡೆ ಆರಾಮ ಚೆನ್ನಾಗಿದ್ದೀರಾ?
ಆರಾಮ್ ಸರ್, ಚೆನ್ನಾಗಿದ್ದೀವಿ ಸರ್.
ನೀವು ಮಾತಾಡಬೇಕು, ಸುಮ್ಮನೆ ಆಗಬಾರ್ದು ನೀವು.
ನೀವು ಚೆನ್ನಾಗಿದ್ದೀರಾ ಸರ್?
ಓ, ನೀವು ಮಾತಾಡ್ಬೇಕು ನೀವು.
ಆರೋಗ್ಯದ ಸರ್? ಓಕೆ ಸರ್, ಆಗಲ್ಲ ಸರ್.
ಸುಮ್ಮನಿದ್ರೆ ಮಾತುಗಳು ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ ಅಲ್ವಾ?
ಹೌದು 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 ಗುರುಗಳೇ,
ಸಂತೆಗೆ ಬಂದ್ರೆ ಎಲ್ಲ ಹೋಗ್ಬಿಡುತ್ತೆ.
ಹೌದು, ಫ್ರೀ ಆಯ್ತದೆ ಮೇಂಡು.
ಮನಸ್ಸು ಬಿಚ್ಚಿ ಮಾತಾಡಬೇಕು.
ಹೌದು ಗುರುಗಳೇ,
ಜಾಗ ಸಿಗಲ್ವಲ್ಲ, ಮನೇಲಿ ಮಾತಾಡೋಕ್ಕಾಗಲ್ಲ, ಆಗುತ್ತೆ ಯಜಮಾನ್ರೆ. ಅದಕ್ಕೆ ಮನಸ್ಸು ತುಂಬ ಮಾತಾಡಬೇಕು, ಮನಸ್ಸು ಬಿಚ್ಚಿ ಮಾತಾಡಬೇಕು.
ಆವಾಗಲೇ ಶುದ್ಧವಾಗಿರೋದು.
ಹೌದು, ಸಂತೆ ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ.
ಹ್ಞೂ ಹಾಂ ಕಲಿಸ್ತದೆ.
ಸಂತೆ ಕೇವಲ ವ್ಯಾಪಾರ ಅಲ್ಲ, ಅನೇಕ ವಿಷಯಗಳನ್ನು ಕಲಿಸುತ್ತೆ ಇಲ್ಲಿ ಅಲ್ವಾ?
ಜನದ ಇದರಲ್ಲಿ ಈ ವಿಷಯ ಎಲ್ಲ ತಿಳುವಳಿಕೆ ಆಗುತ್ತೆ ಮನುಷ್ಯಂಗೆ.
ಹೌದು ಹೌದು ಹೌದು. ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಆರೋಗ್ಯ, ಎಷ್ಟು ವಿಷಯ ಕಲಿಸುತ್ತೆ, ಹೆಂಗ್ ವ್ಯವಹಾರ ಮಾಡಬೇಕು ಅನ್ನೋದನ್ನ ಅಲ್ವಾ?
ವ್ಯವಹಾರ. ಹಾ.
ಜ್ಞಾನೋದಯ ಬರ್ತದೆ, ಜ್ಞಾನೋದಯ ಬರ್ತದೆ.
ಅಲ್ವಾ ಅಲ್ವಾ? ನೀವು ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾವು ಒಂದು 20 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಮಾಡ್ತಾ ಇದ್ದೀರಾ. ಹಾಂ, ಪರವಾಗಿಲ್ಲ ವ್ಯಾಪಾರ.
ಹಾಂ, ಏನೇ ಪರವಾಗಿಲ್ಲ ಸರ್.
ಹಾಂ, ಅಲ್ವಾ ಅಲ್ವಾ?
ಇವಾಗೆಲ್ಲ ಮೊದಲಿಗೆ ಧರ್ಮ ನೀತಿ ಇತ್ತು, ಇವಾಗ ಸ್ವಲ್ಪ ಅಧರ್ಮದ ವ್ಯಾಪಾರಗಳು
ಹಾಂ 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 ಹಾಂ, ಹೌದೌದು. ಹಾಂ, ಹೌದಲ್ವಾ?
ನೋಡಿ, ಈ ವಾರ ಸ್ವಲ್ಪ ರೇಟ್ ಜಾಸ್ತಿ ಇದೆ.
ಭಾರಿ ಕಷ್ಟ ಇದೆ.
ಈ ವಾರ ಹಬ್ಬದ ಸಂತೆ.
ಹ್ಞೂ ಹ್ಞೂ. ಹಬ್ಬ ಸಂತೆ ಅಲ್ಲ, ಹಬ್ಬದ ಸಂತೆ.
ಈಗ 4-5 ತಿಂಗಳು ಒಳ್ಳೆ ಸೀಸನ್.
ಹೌದು ಹೌದು.
ಯುಗಾದಿ ಹಬ್ಬ, ರಂಜಾನು, ಬಕ್ರೀದು, ಸುತ್ತಮುತ್ತ ಹಬ್ಬಗಳು, ಜಾತ್ರೆಗಳು. ಇನ್ನು 5-6 ತಿಂಗಳಂತೂ ಹಬ್ಬನೇ.
ಇನ್ನೊಂದು ಸರ್, ಇನ್ನೊಂದು ಗುರುವೇ, ಇಷ್ಟಪ್ಪ ರಾಸ ಮೇಯಿಸಿ ತರ್ಬೇಕಾದ್ರೆ ಅವ್ರಿಗೆ ಎಷ್ಟು ಪರಿಶ್ರಮ ಐತೆ.
ಹೇಳಿ, ಏನು ಮಾಡೋಕ್ಕಾಗಲ್ಲ ಸರ್. ವ್ಯಾಪಾರದಲ್ಲೇ ವ್ಯಾಪಾರ, ಮೇಯಿಸಿರೋದು ಅದು ಬೇರೆ ಸುದ್ದಿ.
ಹ್ಞೂ ಹ್ಞೂ.
ವ್ಯಾಪಾರದಲ್ಲೇ ರೇಟ್ ಮುಖ್ಯ, ರೇಟ್ ಮುಖ್ಯ.
ಹೌದೌದು.
ನೀವು ನಾನು ಮೇಯಿಸಿದ್ದೀನಿ ಮಾಡಿದ್ದೀನಿ ಅಂತಲ್ಲ, ವ್ಯಾಪಾರದಲ್ಲಿ ಏನು ಫಿಕ್ಸ್ ಮಾಡ್ತಾರೆ ರೇಟು ಅದೇ ಅಲ್ವಾ?
ಹೌದು.
ಸ್ನೇಹಿತರೆ, ಒಂದು ಸಂತೆ ಕೇವಲ ವ್ಯಾಪಾರ ಅಲ್ಲ, ಅದು ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ. ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟು ಮತ್ತು ಮನುಷ್ಯ ಸಂಬಂಧಗಳನ್ನು, ಮಾನವೀಯ ಮೌಲ್ಯಗಳನ್ನು ವೃದ್ಧಿ ಮಾಡುತ್ತಾ ಬದುಕನ್ನು ಹೇಗೆ ಕಟ್ಟಿಕೊಳ್ಳಬೇಕು ಅಂತ ಒಂದು ರಹದಾರಿಯಾಗಿರುತ್ತೆ. ಹಾಗಾಗಿ ಸಂತೆಯನ್ನು ನಾವು ಹಿಂಗೆ ನೋಡಬೇಕು. ಸಂತೆ ಕೇವಲ ವ್ಯಾಪಾರ ಅಲ್ಲ, ಸಂತೆ ಅದರ ಆಚೆ ಇರುತ್ತೆ. ಬೆಲೆ ಏನು ಬೆಲೆ ಕಟ್ಟಿದ್ಯಾ?
ಸರ್ 14.5.
14.5. ಹೆಣ್ಮೇಕೆನಾ?
ಹೌದು.
ಹ್ಞೂ ಹ್ಞೂ. ಏನು ಜಾಸ್ತಿ ಮೇಕೆ ಬಂದಲ್ವೇನೆ?
ಹೌದು, ಮೇಕೆ ಜಾಸ್ತಿ ಇದಾವೆ.
ಮೇಕೆಗಳು ಜಾಸ್ತಿ, ಆಡುಗಳು ಬಂದವೆ ಜಾಸ್ತಿ, ವಾತಗಳು ಜಾಸ್ತಿ ಬಂದವೆ. ಆ ಕಡೆ ಹೋಗ್ತೀವಿ. ಏನೇ ಭಾರಿ ಖುಷಿಯಾಗಿದೆಯಾ?
ಏನ್ ಖುಷಿ ಆಗಿದೆ ವ್ಯಾಪಾರ ನೋಡಿ ಹೆಂಗ್ ಬಿದ್ದೋಯ್ತು.
ಇರ್ಲಿ ಇರ್ಲಿ. ಏನು ಬೆಲೆ ಕಟ್ಟಿದ್ಯಾ ಒಂದಕ್ಕೆ?
ಯಾವಣ್ಣ ಇವು 14.5 ಹಂಗೆ.
ನೀವು 14.5. ಹೆಣ್ಮೇಕೆನಾ?
ಹಾಂ.
ಹ್ಞೂ, ಖುಷಿಯಾಗಿರ್ಬೇಕಷ್ಟೆ.
ಯೂಟ್ಯೂಬ್ ಬಿಟ್ಟು ಬಂದಿದ್ದೀರ. ಇದು ದೊಡ್ಡದು.
ಬಂದೆ ಬಂದೆ ಬಂದೆ. ಏನು ಬೆಲೆ ಕಟ್ಟಿದ್ದೀರಾ?
48 ಹೇಳ್ತೀನಿ.
48.
48,000.
ಹೆಣ್ಮೇಕೆನಾ?
ಹೆಣ್ಮೇಕೆ 60 kg ಇದೆ.
ಹ್ಞೂ ಹ್ಞೂ. ಹೌದಲ್ಲ? ಹಾಂ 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 ಹಾಂ.
32,000 ಕೇಳ್ತಾರೆ.
38ಕ್ಕೆ ನಿಮ್ದು 48.
ಹಾಂ ಹಾಂ
ಹ್ಞೂ, 10,000 ರೂಪಾಯಿ ಡಿಫ್ರೆನ್ಸು.
ಹಾಂ
ಹ್ಞೂ, ಚೆನ್ನಾಗಿದಾವೆ ರೀ ಮರಿ.
ಹಾಂ, ಚೆನ್ನಾಗಿ.
ಏ ಫೈನ್,
ನಮ್ಮದು ಫೋಟೋ ಇಟ್ಬಿಡಿ.
ಬರ್ತೀರಿ ಬಿಡಿ. ಚೆನ್ನಾಗಿದಾವೆ ರೀ. ವಾತ ಕಣ್ಣೆ ಕಾಣುತ್ತಿದ್ದು.
ಹಾಂ, ಹೆಣ್ಮೇಕೆ.
ಹ್ಞೂ, ಗೊತ್ತಾಗ್ಬಿಡುತ್ತೆ. ಚೆನ್ನಾಗಿದಾವೆ ರೀ, ವ್ಯಾಪಾರ ಆಗುತ್ತೆ, ಖಂಡಿತ ವ್ಯಾಪಾರ ಆಗುತ್ತೆ.
ಎಲ್ಲಿ ಹೋಗಿದ್ದೀಯ ನೀನು? ಯೂಟ್ಯೂಬ್ ಬಿಡ್ತಾ ಮರಿ ಐತಿಯಾ? ಇವ್ರು ನಾವಿಬ್ರು ಪಾರ್ಟ್ನರ್ ಆಗಿ ಹಾಕಿದೀವಿ.
ಆ ಆಯ್ತು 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 ಆಯ್ತು, ಬರ್ತೀರಿ ಬಿಡಿ.
ಇಬ್ರು ಪಾರ್ಟ್ನರ್ ಆಗಿ ನಮ್ಮಂದ್ರ ನಾಗೇಶ್ ಬಾಸ್, ಪ್ರಸನ್ನ ಬಾಸ್ ಅಂತ.
ಇನ್ಮೇಲೆ ರೇಟ್ಗಳೆಲ್ಲ ಜಾಸ್ತಿನೇ ಬಿಡಿ.
ಹಬ್ಬದ್ದು ಯುಗಾದಿ.
ಹಬ್ಬ ಹಬ್ಬದ ಯಾವಲ್ಲ, ಸುಮಾರು 5-6 ಹಬ್ಬಗಳಿದಾವೆ ಈಗ. ಊರ ಹಬ್ಬಗಳಿದಾವೆ, ಜಾತ್ರೆ ಇದಾವೆ. ಹೇಳ್ಬೇಕಲ್ಲ ಅಣ್ಣಯ್ಯ.